ಹೇಳಿ ಸರ್, ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು?
ಸರ್, ನಿಜವಾಗ್ಲೂ ಒಂದು ಅದ್ಭುತವಾದ ಸಿನಿಮಾ. ಈಗ ಆ್ಯಕ್ಚುಲಿ ಎಲ್ಲರೂ ಹೇಳ್ಬೋದು ಎಲ್ಲರೂ ಹೇಳ್ಬೋದು ಆಫ್ಟರ್ ಲಾಂಗ್ ಟೈಮ್ ಒಂದು ಅಂಡರ್ವರ್ಲ್ಡ್ ಸಿನಿಮಾಗಳು ನಾವು ಮಾಡಿ ಮಾಡಿದ್ದೀವಿ, ಎಲ್ಲರೂ ಮಾಡಿದ್ದಾರೆ. ಈಗ ಆ್ಯಕ್ಚುಲಿ ಅದನ್ನೇ ಒಂದು ಇವನು ಒಂದು ಸೀಕ್ರೆಟ್ ಮಾತು ಹೇಳ್ಕೊಂಬಂದೆ, ಅದು ಆಮೇಲೆ ಮಾತಾಡ್ತೀನಿ ನಾನು. ನಿಜವಾಗ್ಲೂ hats off, a very good movie, ಎಲ್ಲರೂ ವರ್ತ್ ವಾಚಿಂಗ್ it ಅಷ್ಟೇ.
ಓಕೆ, ಮುರಳಿ ಅವರ ಲುಕ್ಕು, ಆ್ಯಕ್ಷನ್ನು ತುಂಬ ಡಿಫ್ರೆಂಟ್ ಆಗಿದೆ ಅದು ಭಾಳ ವರ್ಷ.
ಇಲ್ಲಲ್ಲ, ಆ್ಯಕ್ಚುಲಿ ಮುರಳಿಗೆ ಒಂದು ಈಗ ಚಂದ್ರಚಕೋರಿ ಅಲ್ಲ ಸರ್, ಚಂದ್ರಚಕೋರಿ ಮಾಡಿದ್ದ ಅವನು, ಅದನ್ನು ನೋಡಿದ್ದೀನಿ.
Chandra Chakori.
ಬಟ್ ಇವತ್ತು ಉಗ್ರಂ ನೋಡ್ತಾ ಇದ್ದೀನಿ, ಅಂದರೆ ಒಂದು ಹೊಸ ಮುರಳಿ ನೋಡ್ತಾ ಇದ್ದೀನಿ ನಾನು. ಸೊ ದಯವಿಟ್ಟು ನಾನು ಎಲ್ಲ ಪ್ರೇಕ್ಷಕರು ಕೇಳೋದು, ಮೇಕಿಂಗ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಈಗ ನಾವು ಆ್ಯಕ್ಚುಲಿ ಈಗ ಕನ್ನಡದಲ್ಲಿದ್ದೀವಿ, ಸ್ವಲ್ಪ ತಮಿಳು ತೆಲುಗು ಇದಕ್ಕೆಲ್ಲ ಮಾತಾಡ್ತೀವಿ. ದಯವಿಟ್ಟು ಅವ್ರನ್ನೆಲ್ಲ ಕಂಪೇರ್ ಮಾಡ್ಕೊಂಡು ಈ ಸಿನಿಮಾ ನೋಡ್ರಿ. ಮುರಳಿ ಒಬ್ಬ ಹೊಸ ನಟನ ಥರ ಕಾಣಿಸ್ತಾ ಇದ್ದಾನೆ, ಒಂದು ಹೊಸ ಉಗ್ರಂ ನೋಡ್ತಾ ಇದ್ದೀನಿ. ಸೊ ಆಲ್ the best. ಆಮೇಲೆ ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್, ತುಂಬ ಟೈಮ್ ತೊಗೊಂಡು ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆಮೇಲೆ ಪಾಪ ಆ್ಯಕ್ಚುಲಿ ಮೊನ್ನೆ ಆ್ಯಕ್ಚುಲಿ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಅವ್ರು ತುಂಬಾ ಪ್ರಾಬ್ಲಮ್ ಇದ್ದರು. ಅಂದರೆ ಬೇರೆ ಥರ ಅಲ್ಲ, ಅವ್ರು ಆಕ್ಸಿಡೆಂಟ್ ಆಗಿತ್ತು, ಇನ್ನೊಂದಾದರು ಎಲ್ಲನೂ ಮುಗಿಸ್ಕೊಂಡು the one and army has made a very good job. So hats off to whole team, it's a very good movie.
Darshan sir, ನಿಮಗೆ ತುಂಬ ಹಾರ್ಟ್ ಟಚ್ ಆಗಿರೋಂಥ ಸೀನ್ ಯಾವ್ದಾದ್ರು?
ಪ್ರತಿಯೊಂದೂ ಆ್ಯಕ್ಚುಲಿ ಒಂದು ಮುರಳಿ ಕ್ಯಾರೆಕ್ಟರೈಸೇಷನ್, ಆ್ಯಕ್ಚುಲಿ ಅವನ್ನ ತೊಗೊಂಡೋಗೋ ರೀತಿ, ಅವನು ಆ್ಯಕ್ಚುಲಿ ನಾವು ಮುರಳಿ ನೋಡಿದ್ರೆ ಒಂದು ಲವರ್ ಬಾಯ್ ಥರ ನೋಡಿದ್ವಿ, ಆಮೇಲೆ ಒಂದು ಅಷ್ಟು ಇಷ್ಟು ಆ್ಯಕ್ಷನ್ ಮಾಡ್ತಿದ್ದ. ಬಟ್ ಅವನ ಆ್ಯಂಗರ್ಸ್ನ ಇವತ್ತವರೆಗೂ ನೋಡಿರಲಿಲ್ಲ. ಬಟ್ ಇವತ್ತು ತುಂಬಾ ಆ್ಯಂಗರ್ನೆಸ್ ತೋರಿಸಿದ್ದಾನೆ. ಉಗ್ರಮಲ್ಲೇ ಆ್ಯಕ್ಚುಲಿ ಮುರಳಿನ ಇನ್ನೊಂದು ಶೇಡಲ್ಲಿ ನೋಡ್ಬೋದು. ಆಫ್ಟರ್ ಚಲೋ ಇದು ಏನು ಚಂದ್ರ ಚಕೋರಿ ಆದಮೇಲೆ ಈಗ ಇನ್ನೊಂದು ಮುರಳಿ ನೋಡ್ಬೋದು ನೀವು ಅಂತ ಹೇಳ್ತೀನಿ.
Chandra Chakori Kanti. Hmm. Thank you, sir. Thank you so much.